Hi friends, welcome back to my channel. Friends, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗೂ ನಾಳೆ ನಡಿ ಬರ್ತಾ ಇರುವಂತಹ ಅಕ್ಷಯ ತೃತೀಯ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾಳೆ ಅಕ್ಷಯ ತೃತೀಯ ಹಬ್ಬ ಇದೆ ಅಲ್ವಾ? ನಾಳೆ ಪ್ರತಿಯೊಬ್ಬರು ನೀವು ಮನೆಯಲ್ಲಿ ಪೂಜೆ ಮಾಡೇ ಮಾಡ್ತೀರಾ ಅಲ್ವಾ? ಹಾಗಾಗಿ ಪೂಜೆ ಮಾಡಿ ಲಕ್ಷ್ಮಿನ ಯಾವ ರೀತಿ ನೀವು ಮನೆಗೆ ಕರ್ಕೊಳ್ತೀರೋ ಅದೇ ರೀತಿಯಾಗಿ ಹೆಣ್ಮಕ್ಳು ಸಹ ಲಕ್ಷ್ಮಿ ಅಂತ ಹೇಳ್ತಾರಲ್ವಾ? ಹಾಗಾಗಿ ಲಕ್ಷ್ಮಿನ ಮನೆಗೆ ಕರ್ಕೊಳ್ಳೋದ್ರ ಜೊತೆಗೆ ನಾವು ಸಹ ಮಿಂಚಬೇಕಲ್ವಾ? ಅದಕ್ಕೋಸ್ಕರ ನಾವು ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಬೀಟ್ರೋಟ್ನ ಯೂಸ್ ಮಾಡಿಕೊಂಡು ಒಂದು ತಕ್ಷಣ ಗ್ಲೋ ಕೊಡುವಂತಹ ಫೇಸ್ ಪ್ಯಾಕ್ನ ನಾನು ಇವತ್ತೊಂದು ದಿನ ನಿಮಗೆ ತಂದಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ಈ ಒಂದು ಗ್ಲೋ ತಕ್ಷಣ ಗ್ಲೋ ಕೊಡುವಂತಹ ಬೀಟ್ರೋಟಿಂದ ಯಾವ ರೀತಿ ಒಂದು ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆಯ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗಾದರೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ವಿಡಿಯೋನ ನಾವು ಎಲ್ಲೂ ಮಿಸ್ ಮಾಡದೆ ತಡ ಮಾಡ್ದೇ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಎಂಡ್ವರೆಗೂ ಪ್ಲೀಸ್ ನನ್ನ ಎಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಗಳಿಗೂ ಮತ್ತು ಎಲ್ಲ ನನ್ನ ವ್ಯೂಸ್ಗಳಿಗೂ ನಾನು ಇದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಎಂಡ್ವರೆಗೂ ನೋಡಿ ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ನಮಗೆ ಬೇಕಾಗಿರೋ ಮೊದಲ ಪದಾರ್ಥ ಅಂತ ಅಂದರೆ ಬೀಟ್ರೋಟು. ನೋಡಿ, ನಾನಿಲ್ಲಿ ಒಂದು ಚಿಕ್ಕದಾದಂತಹ ಬೀಟ್ರೋಟನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈಗ ನಾವು ಇದನ್ನ ಏನು ಮಾಡಬೇಕು ಅಂತಂದರೆ ಸಿಪ್ಪೆ ಸಮೇತವಾಗಿ ನಾವು ಇದನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಸಿಪ್ಪೆ ಸಮೇತವಾಗಿ ಬಿಡಿಸ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಸಿಪ್ಪೆ ಸಮೇತವಾಗಿ ಬಿಡಿಸ್ಕೊಂಡು, ಅಂದರೆ ಇದ್ರ ಮೇಲಿರುವಂತಹ ಸಿಪ್ಪೆ ಎಲ್ಲವನ್ನು ನೀವು ಫಸ್ಟು ಹೀಗೆ ಬಿಡಿಸ್ಕೊಬಿಡಿ. ನಂತರ ಇದನ್ನ ನೀವು ನೋಡಿ ಈ ರೀತಿ ಬಿಡಿಸ್ಕೊಳ್ಳಿ. ನೋಡಿ, ಈ ರೀತಿಯಲ್ಲೇ ಬಿಡಿಸ್ಕೊಳ್ಳಿ. ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ನಾನಿಲ್ಲಿ ಈ ಬೀಟ್ರೋಟ್ನ ತುರ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಒಂದು ಕಂಟೈನರ್ ತಗೊಂಡಿದ್ದೀನಿ. ಈ ಕಂಟೈನರ್ ಸಹಾಯದಿಂದ ಬೀಟ್ರೋಟ್ನ ನಾವು ತುರ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದರೆ ನಮಗೆ ಈ ತುರಿಕೊಂಡಂತಹ ಈ ಸಣ್ಣ ಸಣ್ಣ ಪೀಸ್ಗಳು ಇರುವಂತಹ ಒಂದು ರಸ ಬೇಕಾಗುತ್ತೆ. ಹಾಗಾಗಿ ಬೀಟ್ರೋಟ್ನ ನಾನಿಲ್ಲಿ ಈ ರೀತಿಯಲ್ಲಿ ನಾನಿಲ್ಲಿ ತುರಿದ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ತುರಿದ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ತುರಿದ್ಕೊಳ್ಳಿ. ನೋಡಿ, ನಾನಿಲ್ಲಿ ತುರಿದ್ಕೊಂಡಿದ್ದೀನಿ. ಈ ತುರಿದ್ಕೊಂಡಂಥದ್ದನ್ನ ಈ ತುರ್ಕೊಂಡಂತಹ ಬೀಟ್ರೋಟ್ನ ನಾನು ಒಂದು ಬೌಲ್ಗೆ ಇಲ್ಲಿ ನಾನು ನೋಡಿ ತೆಗೆದುಕೊಳ್ತಾ ಇದ್ದೀನಿ. ಈಗ ಇದರಿಂದ ನಮಗೆ ಬೇಕಾಗಿರುವುದು ರಸ ಮಾತ್ರ. ನೋಡಿ, ಈ ರೀ ಇದರಿಂದ ನಮಗೆ ಬೇಕಾಗಿರುವುದು ರಸ ಮಾತ್ರ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಬೀಟ್ ತುರ್ಕೊಂಡಂತಹ ಬೀಟ್ರೋಟ್ರ ಬೀಟ್ ಅಂದರೆ ಬೀಟ್ರೋಟಿನ ಒಂದು ರಸ ನಮಗೆ ಸಿಕ್ಕಿದೆ. ನೋಡಿ, ಇಷ್ಟು ರಸ ಸಿಕ್ಕಿದೆ. ಇದಕ್ಕೆ ನಾವೀಗ ಒಂದು ಸ್ವಲ್ಪ ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡೋಣ. ನಾವು ಈ ಕಡಲೆ ಹಸಿಟ್ಟನ್ನ ಏನಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಮ್ಮ ಕಡಲೆ ಹಸಿಟ್ಟು ನಮ್ಮ ಮುಖದಲ್ಲಿರುವಂತಹ ನೋಡಿ ನೋಡಿ ಇಷ್ಟು ಕಡಲೆ ಹಸಿಟ್ಟನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಬೇಕಾದರೆ ಆ್ಯಡ್ ಮಾಡ್ಕೋಬೋದು.
ನೋಡಿ ನೋಡಿ ಎರಡು ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಇದು ಕಡಲೆ ಹಸಿಟ್ಟು ನಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆ ಆಗಿರ್ಬೋದು, ಮಾರ್ಕ್ಸ್ಗಳಾಗಿರ್ಬೋದು, ಇದೆಲ್ಲವನ್ನು ಹೋಗಲಾಡಿಸಿ ಒಂದು ನ್ಯಾಚುರಲ್ ಆದಂತಹ ಬ್ರೈಟ್ನೆಸ್ನೇ ಕೊಡುತ್ತೆ ನಮ್ಮ ಫೇಸ್ಗೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇದನ್ನ ಚೆನ್ನಾಗಿ ಈ ರೀತಿಯಲ್ಲೇ ನೋಡಿ ಹೀಗೆ ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ ನೋಡಿ, ನಾವು ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಅರಿಶಿನವನ್ನು ಸಹ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ನಾವಿಲ್ಲಿ ನೋಡಿ ನಾನಿಲ್ಲಿ ಸ್ವಲ್ಪ ಅರಿಶಿನವನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಅರಿಶಿನ ನಮ್ಮ ಫೇಸಿಗೆ ಹಾಕೋದ್ರಿಂದ ನಮ್ಮ ಫೇಸೇನು ಹಳದಿ ಕಲರ್ ಬರಲ್ಲ. ನಮ್ಮ ಫೇಸಿನಲ್ಲಿರುವಂತಹ ಅಂದರೆ ಚಿಕ್ಕ ಚಿಕ್ಕ ಡಾಟ್ಸ್ಗಳು ಮತ್ತು ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳೆಲ್ಲವನ್ನು ಸಹ ರಿಮೂವ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ಈ ಅರಿಶಿನ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಮೊಸರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ನಾನಿಲ್ಲಿ ಒಂದು ಒಂದು ಸ್ಪೂನಷ್ಟು ನೋಡಿ ನೋಡಿ ನಾನಿಲ್ಲಿ ಒಂದು ಸ್ಪೂನಷ್ಟು ಮೊಸರನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ನಾವು ಇದನ್ನ ಅಂದರೆ ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಮ್ಮ ಫೇಸ್ನ ಒಂದು ಬ್ಲೀಚಿಂಗಾಗಿ ಮಾಡೋಕ್ಕೆ, ಅಂದರೆ ನಮ್ಮ ಮುಖದಲ್ಲಿರುವಂತಹ ಟ್ಯಾನ್ನ ಬ್ಲೀಚಿಂಗಾಗಿ ನಮ್ಮ ಮುಖಕ್ಕೆ ಒಂದು ಬ್ಲೀಚಿಂಗಾಗಿ ಮಾಡಿ ನಮ್ಮ ಮುಖದಲ್ಲಿರುವಂತಹ ಟ್ಯಾನ್ನ ಹೋಗಲಾಡ್ಸೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈಗ ಇಷ್ಟು ಪದಾರ್ಥಗಳನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನೋಡಿ ಇದರಲ್ಲಿ ನಾವು ಕಡಲೆ ಹಸಿಟ್ಟನ್ನ ಮಿಕ್ಸ್ ಮಾಡಿದ್ದೀವಿ, ಅಂದರೆ ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡಿದ್ದೀವಿ, ಮತ್ತು ಮೊಸರನ್ನು ಆ್ಯಡ್ ಮಾಡಿದ್ದೀವಿ, ಸ್ವಲ್ಪ ಅರಿಶಿನವನ್ನು ಆ್ಯಡ್ ಮಾಡಿದ್ದೀವಿ. ಮತ್ತು ನೋಡಿ ಇದು ಈ ಎಲ್ಲ ಪದಾರ್ಥಗಳನ್ನು ನಾವು ಚೆನ್ನಾಗಿ ಈ ರೀತಿಯಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದು ನಮ್ಮ ಫೇಸ್ಗೆ ಅಪ್ ಈ ಒಂದು ನೋಡಿ ಈ ಒಂದು ಪ್ಯಾಕ್ನ ನಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ ನಮ್ಮ ಫೇಸು ತಕ್ಷಣ ಗ್ಲೋ ಕೊಡುತ್ತೆ. ಮತ್ತು ನಾವು ಹಬ್ಬಗಳಿಗೆ, ಪಾರ್ಟಿ ಫಂಕ್ಷನ್ಗಳಿಗೆ ನಮಗೆ ನಮ್ಮ ಫೇಸು ತಕ್ಷಣ ಗ್ಲೋ ಬರಬೇಕು ಅಂತ ಅಂದರೆ ಇದು ಒಂದು ಒಳ್ಳೆಯ ಮನೆಮದ್ದು ಆಗಿದೆ ಅಂತಲೇ ನಾವು ಹೇಳ್ಬೋದು. ನೋಡಿ ಈ ರೀತಿ ನಾನು ಪ್ಯಾಕ್ನ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ವಾರದಲ್ಲಿ ಎರಡು ಬಾರಿ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರ್ಬೋದು, ಮತ್ತು ನಮ್ಮ ಫೇಸಿನಲ್ಲಿ ಒಂದು ಪಿಂಪಲ್ಸ್ಗಳ ಕಲೆಗಳೆಲ್ಲ ನಿಂತ್ಕೊಬಿಟ್ಟಿರುತ್ತೆ, ಅಂಥ ಕಲೆಗಳನ್ನು ರಿಮೂವ್ ಮಾಡುತ್ತೆ. ಮತ್ತು ಕಣ್ಣಿನ ಕೆಳಗೆ ಬರುವಂತಹ ಡಾರ್ಕ್ ಸರ್ಕಲ್ಸ್ಗಳನ್ನು ಸಹ ರಿಮೂವ್ ಮಾಡಿ ಒಂಥರ ಮುಖದಲ್ಲಿ ಸುಕ್ಕುಗಳಾಗಿ ಇರುತ್ತಲ್ವ ಫ್ರೆಂಡ್ಸ್, ಅದನ್ನು ಸಹ ನಿಮ್ ರಿಮೂವ್ ಮಾಡಿ ನಮ್ಮ ಫೇಸ್ಗೆ ಒಂದು ಒಳ್ಳೆಯ ಗ್ಲೋಯಿಂಗ್ ಸ್ಕಿನ್ ಮತ್ತು ಸಾಫ್ಟ್ ಆದಂತಹ ಫೇರ್ ಆದಂತಹ ಒಂದು ಸ್ಕಿನ್ನ, ನ್ಯಾಚುರಲ್ ಆದಂತಹ ಸ್ಕಿನ್ನ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ ಈ ರೀತಿಯಲ್ಲಿ ನಾನು ಮಿಕ್ಸ್ ಮಾಡಿಕೊಂಡಂತಹ ಈ ಪ್ಯಾಕ್ನ ನಾವು ವಾರದಲ್ಲಿ ಎರಡು ಸಾರಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇ ಮುಖ ಅಂದರೆ ನಮ್ಮ ಮುಖದಲ್ಲಿರುವಂತಹ ಹೇಳಿದ್ನಲ್ಲ ಫ್ರೆಂಡ್ಸ್, ಅಷ್ಟು ಒಂದು ಈ ನಾನು ಹೇಳಿದಂತಹ ಅಷ್ಟು ಕಲೆಗಳು ಸಹ, ಅಂದರೆ ನಮ್ಮ ಮುಖದಲ್ಲಿರುವಂತಹ ಒಂದು ಕಲೆಗಳೆಲ್ಲವನ್ನು ರಿಮೂವ್ ಮಾಡಿ ಒಂದು ನ್ಯಾಚುರಲ್ ಆದಂತಹ ಗ್ಲೋಯಿಂಗ್ ಸ್ಕಿನ್ನೇ ನಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಇದನ್ನ ನಮ್ಮ ಫೇಸಿಗೆ ಯಾವ ರೀತಿ ನಾವು ಅಪ್ಲೈ ಮಾಡೋದು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ಬನ್ನಿ.
ನೋಡಿ, ನಾವು ಮಾಡ್ಕೊಂಡಂತಹ ಫೇಸ್ ಪ್ಯಾಕ್ನ ಈಗ ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ತಗೊಂಡು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಈ ರೀತಿ ಅಪ್ಲೈ ಮಾಡಿಕೊಂಡು ನೀವು ಹಾಗೆ ಬಿಡಬಾರ್ದು. ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡು ಹಾಗೆ ಮಸಾಜ್ ರೀತಿಯಲ್ಲಿ ನೀವು ನಿಮ್ಮ ಫೇಸಿಗೆ ಈ ರೀತಿಯಲ್ಲಿ ನೋಡಿ ಹೀಗೆ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಹೀಗೆ ನೋಡಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸಿನಲ್ಲಿರುವಂತಹ ನಿಮ್ಮ ಫೇಸ್ ಏನಾರು ಡಲ್ ಆಗಿದ್ದರೆ ಅದು ಸಹ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಒಂದು ನ್ಯಾಚುರಲ್ ಆದಂತಹ ಬ್ರೈಟ್ನೆಸ್ ಆದಂತಹ ಸ್ಕಿನ್ ನಿಮಗೆ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಇದನ್ನ ಅಪ್ಲೈ ಮಾಡಿಕೊಂಡು ಹೀಗೆ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಹೀಗೆ ನೋಡಿ ಈ ರೀತಿ ಮಾಡೋದ್ರಿಂದ ನೋಡಿ ಈ ಕಣ್ಣಿನ ಕೆಳಗೆ ಈ ಕಣ್ಣಿನ ಕೆಳಗೆ ಈ ರೀತಿ ನೀವು ಮಾಡೋದ್ರಿಂದನೂ ಸಹ ಕಣ್ಣಿನ ಕೆಳಗೆ ಇರುವಂತಹ ಈ ಡಾರ್ಕಲ್ಸ್ ಡಾರ್ಕ್ ಸರ್ಕಲ್ಸು ಸಹ ಹೋಗುತ್ತೆ, ಅಂದರೆ ರಿಮೂವ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಕಣ್ಣಿನ ಕೆಳಗೂ ಕೆಳಗಡೆಯೂ ಸಹ ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ನೀವು ಮಸಾಜ್ ಮಾಡಿ. ನೋಡಿ ಈ ರೀತಿಯಾಗಿ ನೀವು ಅಂದರೆ ರಫಾಗಿ ಮಾಡೋಕ್ಕೆ ಹೋಗಬೇಡಿ, ಸ್ಮೂತಾಗಿ ಅಂದರೆ ಲೈಟಾಗಿ ಈ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಪಿಗ್ಮೆಂಟೇಷನ್ ಅಂತ ಬಂದಿರುತ್ತಲ್ವ ಆ ರೀತಿ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರ್ಬೋದು, ಮಾರ್ಕ್ಗಳಾಗಿರ್ಬೋದು, ಮತ್ತು ನೋಡಿ ಈ ಕಣ್ಣಿನ ಕೆಳಗೆ ಇರುವಂತಹ ಈ ಡಾರ್ಕ್ ಸರ್ಕಲ್ಸ್ಗಳಾಗಿರ್ಬೋದು, ಡಾರ್ಕ್ ಮಾರ್ಕ್ಗಳಾಗಿರ್ಬೋದು, ಇದೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈಗ ಪಾರ್ಟಿ ಫಂಕ್ಷನ್ಗೆಲ್ಲ ಹೋಗಬೇಕಾಗುತ್ತೆ. ಆಗ ತಕ್ಷಣ ನಮಗೆ ನಮ್ಮ ಫೇಸಿಗೆ ಒಂದು ಗ್ಲೋನೆಸ್ ಆಗಿರುವಂತಹ, ಬ್ರೈಟ್ನೆಸ್ ಆಗಿರುವಂತಹ ಒಂದು ಕಳೆ ಬೇಕು ಅಂತ ಹೇಳಿದ್ರೆ, ಒಂದು ಕಾಂತಿಯುತವಾದಂತಹ ಧ್ವಜ ನಮಗೆ ಬೇಕು ಅಂತ ಹೇಳಿದ್ರೆ ಈ ಒಂದು ಫೇಸ್ ಪ್ಯಾಕ್ನ ಈ ಒಂದು ಫೇಸ್ ಪ್ಯಾಕ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಾವು ತಕ್ಷಣ ಒಂದು ನ್ಯಾಚುರಲ್ ಆದಂತಹ ಒಂದು ಗ್ಲೋನೆಸ್ನ ನಾವು ಕಾಣ್ತೀವಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಫೇಸಿನ ಎಲ್ಲ ಭಾಗಗಳಿಗೂ ಮಸಾಜ್ ರೀತಿಯಲ್ಲಿ ನೀವು ಹೀಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮ್ಮ ಫೇಸಿಗೆ ಒಂದು ಕಳೆ ಬರುತ್ತೆ ಮತ್ತು ಡಲ್ ಆಗಿರುವಂತಹ face, brightness, soft and skin ಮತ್ತು
ಫ್ರೆಂಡ್ಸ್, ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಮಾತಾಡೋಕ್ಕಾಗಲ್ಲ, ಆದರೂ ಮಾತಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ನಿಮ್ಮ ಫೇಸ್ನ ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಒಂದು ಐದು ನಿಮಿಷ ಈ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ ನಂತರ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೋಡಿ ಈ ರೀತಿಯಲ್ಲಿ ಪ್ಯಾಕ್ನ ನೀವು ನೋಡಿ ಈ ರೀತಿಯಲ್ಲಿ ಆಪೋಸಿಟ್ಟಾಗಿ ನೀವು ಈ ರೀತಿಯಲ್ಲಿ ಪ್ಯಾಕ್ನ ನೀವು ನಿಮ್ಮ ಫೇಸಿಗೆ ಎಲ್ಲ ಭಾಗಗಳಿಗೂ ನೀವು ನೋಡಿ ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಹಾಕಿರುವಂತಹ ಪ್ರತಿಯೊಂದು ಸಹ ನ್ಯಾಚುರಲ್ ಆದಂತಹ ವಸ್ತುಗಳೇ ಆಗಿದೆ. ಇದಕ್ಕೆ ಯಾವ ರೀತಿಯಾದಂತಹ ಒಂದು ಕೆಮಿಕಲ್ನು ಸಹ ನಾವು ಯೂಸ್ ಮಾಡಿಲ್ಲ. ನೋಡಿ, ಹೀಗೆ ಬೇಕಾದ್ರೆ ನೀವು ನಮ್ಮ ನಮ್ಮ ನೆಕ್ಕಿಗೂ ಸಹ ನಾವು ಅಪ್ಲೈ ಮಾಡ್ಕೊಳ್ಬಹುದು. ಇದರಿಂದ ಯಾವ ರೀತಿಯಾದಂತಹ ಒಂದು ಸೈಡ್ ಎಫೆಕ್ಟು ಸಹ ಆಗಲ್ಲ. ನೋಡಿ, ಈ ರೀತಿಯಲ್ಲೂ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ನೋಡಿ ಹೀಗೆ ಅಪ್ಲೈ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂದು ಸಾಫ್ಟ್ ಆದಂತಹ, ಬ್ರೈಟ್ ಆದಂತಹ, ಒಂದು ನ್ಯಾಚುರಲ್ ಆದಂತಹ ಫೇಸು, ಅಂದರೆ ಬ್ರೈಟ್ನೆಸ್ ಇರುವಂತಹ ಒಂದು ಫೇಸು ನಿಮಗೆ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಹತ್ತು ನಿಮಿಷ ಬಿಟ್ಟು ಇದನ್ನ ವಾಶ್ ಮಾಡ್ಕೊಬಂದು ನಾನು ನಿಮಗೆ ಇದು ಯಾವ ರೀತಿ ಒಂದು ರಿಸಲ್ಟ್ ಕೊಟ್ಟಿದೆ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ನೋಡಿ, ಒಣಗಿದೆ. ನೋಡಿ, ಇಷ್ಟು ಒಣಗಿದ್ರೆ ಸಾಕು. ನೋಡಿ, ಎಲ್ಲ ಫುಲ್ ಡ್ರೈ ಆಗಿದೆ. ನೋಡಿ, ಈಗ ವಾಶ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಆವಾಗ ನನ್ನ ಫೇಸು ಡಲ್ಲಾಗಿತ್ತು. ಈಗ ನೋಡಿ, ಒಂದು ಬ್ರೈಟ್ ಆದಂತಹ ಸ್ಕಿನ್ನು ನಮಗೆ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ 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 ಒಂದು ಶೈನಿಂಗ್ ಆದಂತಹ, ಒಂದು ಬ್ರೈಟ್ನೆಸ್ ಆದಂತಹ ಒಂದು ಸ್ಕಿನ್ನೇ ನಾವು ಇದರಿಂದ ಪಡ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬೀ ಮನೇಲೇ ಸಿಗುವಂತಹ ನ್ಯಾಚುರಲಾಗಿ ಸಿಗುವಂತಹ ಈ ಬೀಟ್ರೋಟ್ನ ನಾವು ಯೂಸ್ ಮಾಡಿಕೊಂಡು, ಅಂದರೆ ನಮ್ಮ ಬೀಟ್ರೋಟು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಸ್ಕಿನ್ಗೆ, ನಮ್ಮ ಫೇಸ್ಗೂ ಸಹ ಅಷ್ಟೇ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಈಗಲೇ ನೀವು ಲೈವ್ ರಿಸಲ್ಟಲ್ಲೇ ನೋಡಿದ್ರಲ್ಲ, ಈ ಬೀಟ್ರೋಟಿಂದ ಒಂದು ಪ್ಯಾಕ್ನ ಮಾಡಿಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಮ್ಮ ಫೇಸಿನಲ್ಲಿರುವಂತಹ ಡಾರ್ಕ್ ಮಾರ್ಕ್ಗಳಾಗಿರ್ಬೋದು, ಪಿಂಪಲ್ಸ್ಗಳಂದರೆ ಸಣ್ಣ ಸಣ್ಣ ಮೊಡವೆಗಳಾಗಿರ್ಬೋದು, ಮತ್ತು
ಈಗ ಚಿಕ್ಕ ಏಜಲ್ಲೇ ನರಿಗೆಗಳೆಲ್ಲ ಬಂದುಬಿಟ್ಟಿರುತ್ತೆ. ಈ ಇಂಥ ಒಂದು ಕರೆಗಳು ಮತ್ತು ಈ ನರಿಗೆಗಳು ಮತ್ತು ನಮ್ಮ ಫೇಸ್ಗೆ ಒಂದು ಗ್ಲೋನೆಸ್ಸೇ ಇರಲ್ಲ. ಆ ರೀತಿ ಈ ಬಿಸಿಲಲ್ಲೆಲ್ಲ ಓಡಾಡಿ ನಮಗೆ ಟ್ಯಾನ್ ಆಗಿಬಿಟ್ಟಿರುತ್ತಲ್ವ ನೋಡಿ, ಈ ಟ್ಯಾನ್ನೆಲ್ಲ ಒಂದು ರಿಮೂವ್ ಮಾಡುವಂತಹ, ಅಂದರೆ ಈಗ ನಾನು ಹೇಳಿದಂತಹ ಇಷ್ಟು ಒಂದು ಪ್ರಾಬ್ಲಮ್ಗಳನ್ನೆಲ್ಲ ಒಂದು ಸಹ ರಿಮೂವ್ ಮಾಡುವಂತಹ ಒಂದು ನ್ಯಾಚುರಲ್ ಆದಂತಹ ಶಕ್ತಿನೇ ಈ ಬೀಟ್ರೋಟ್ ಫೇಸ್ ಪ್ಯಾಕ್ಕೆ ಇದೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಚ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಏನಾದ್ರು ಹೇಳೋದೇ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವುದೇ ಒಂದು ವಿಡಿಯೋ ಬೇಕಾದರೂ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಒಂದು ವಿಡಿಯೋನೇ ಸಹ ನಾನು ನಿಮಗೆ ನಿಮಗೆ ವಿಡಿಯೋ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಾದರೆ okay, bye friends, take care.